ಮೀನುಗಾರಿಕೆ ಇಲಾಖೆಯ ಅಧಿಕಾರಿಗಳ ಮೇಲೆ ಗರಂ ಆದ ಸಚಿವರು. ನೆಕ್ಕುಂದಿ ಗೋಪಸಂದ್ರ ಕೆರೆ ವೀಕ್ಷಣೆ ಮಾಡಿದ ಸಚಿವರು ಅಕ್ರಮ ಲೇಔಟ್ ನಿರ್ಮಾಣ ಮಾಡಿರುವ ಆರೋಪ. ಚಿಂತಾಮಣಿ ಮೀನುಗಾರಿಕೆ ಇಲಾಖೆಯ ಜಿಲ್ಲಾ ಉಪನಿರ್ದೇಶಕರು, ಸಹಾಯಕ ನಿರ್ದೇಶಕರು, ನಗರ ನೀರು ಸರಬರಾಜು ಇಲಾಖೆಯ ಅಧಿಕಾರಿಗಳ ಮೇಲೆ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಫುಲ್ ಗರಂ ಆದ ಘಟನೆ ನಡೆಯಿತು. ಇಂದು ನಗರದ ನೆಕ್ಕುಂದಿ ಗೋಪಸಂದ್ರ ಕೆರೆಗಳು ವೀಕ್ಷಣೆ ಮಾಡಿದ ನಂತರ ಸಂಬಂಧಪಟ್ಟ ಅಧಿಕಾರಿಗಳು ಕೆರೆಗಳನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಿಸದೆ ಸ್ವಚ್ಛತೆ ಸೇರಿದಂತೆ ಕೆರೆಗೆ ಕೊಳಚೆ ನೀರನ್ನು ಹರಿಸಿರುವುದನ್ನು ಗಮನಿಸಿದ್ದಲ್ಲದೆ ಕೆರೆಯಲ್ಲಿ ಅನಧಿಕೃತವಾಗಿ ಮೀನುಗಳನ್ನು ಬಿಟ್ಟಿರುವುದನ್ನು ಕಂಡುಬಂದಿದ್ದು, ಮೀನುಗಾರಿಕೆ ಇಲಾಖೆಯ ಉಪನಿರ್ದೇಶಕರಾದ ರೇಖಾ, ಸಹಾಯಕ ನಿರ್ದೇಶಕರಾದ ಭರತ್ ಅವರನ್ನು ಫುಲ್ ಕ್ಲಾಸ್ ತೆಗೆದುಕೊಂಡಿದ್ದಲ್ಲದೆ ಈ ಕುರಿತು ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿರುವ ಕಾರಣ ನೋಟಿಸ್ ಜಾರಿ ಮಾಡಿ ಪ್ರಕರಣ ದಾಖಲಿಸಿ ಎಂದು ಜಿಲ್ಲಾಧಿಕಾರಿಗಳಿಗೆ ಸೂಚಿಸಿದರು. ಅಕ್ರಮ ಲೇಔಟ್ ನಿರ್ಮಾಣ. ನೆಕ್ಕುಂದಿ ಕೆರೆ ಸಮೀಪ ಕೆಲ ಪ್ರಭಾವಿ ವ್ಯಕ್ತಿಗಳು ಅಕ್ರಮ ಲೇಔಟ್ ನಿರ್ಮಾಣ ಮಾಡಿರುವ ಬಗ್ಗೆ ಸ್ಥಳೀಯರು ಸಚಿವರಿಗೆ ದೂರನ್ನು ನೀಡಿದಾಗ ಕೂಡಲೇ ಸಚಿವರು ಜಿಲ್ಲಾಧಿಕಾರಿ ಹಾಗೂ ತಹಶೀಲ್ದಾರಿಗೆ ಅಕ್ರಮ ಲೇಔಟ್ ಮಾಡಿರುವುದನ್ನು ಪರಿಶೀಲನೆ ನಡೆಸಿ ಕೂಡಲೇ ಪೊಲೀಸ್ ಅವರನ್ನು ಜೊತೆಯಲ್ಲಿ ತೆಗೆದುಕೊಂಡು ಅಕ್ರಮ ಲೇಔಟ್ ಮಾಡಿರುವವರ ವಿರುದ್ಧ ಕ್ರಮ ಜರುಗಿಸಿ ಬೇಲಿ ಹಾಕಿ ಎಂದು ಖಡಕ್ಕಾಗಿ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಾದ ಪಿಎನ್ ರವೀಂದ್ರ, ಸಿಒ ಪ್ರಕಾಶ್, ಜಿಲ್ಲಾ ರಕ್ಷಣಾಧಿಕಾರಿಗಳಾದ ಡಿಎಲ್ ನಾಗೇಶ್, ಉಪವಿಭಾಗಾಧಿಕಾರಿ ಡಾಕ್ಟರ್ ಸಂತೋಷ್ ಕುಮಾರ್ ಸೇರಿದಂತೆ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಅಧಿಕಾರಿಗಳಿದ್ದರು.
ಎಲ್ಲ ಮತ್ತೆ ಬಿಟ್ಬಿಟ್ಟಿದ್ದಾರೆ. ಯಾರು ಬಿಟ್ಟಿದ್ದಾರೆ ಗೊತ್ತಾಗ್ತದೆ.
ಇವ್ರಿಗೆ ಜಾಗ ಬಿಡಿ
ಮನೆ ಯಾರಮ್ಮ ಬಿಟ್ಕೊಂಡಿರೋದು ಯು ಜಿ ಡಿ ಒಳಗೆ ನೀರಿದ್ರಲ್ಲೇ ಕಡೆಯಿಂದ ಹೋಗ್ತೀವಿ.
ಇಲ್ಲಿ ಪೈಪು ಡ್ಯಾಮೇಜ್ ಆಗಿದೆ ಸರ್. ಸುಮಾರು ವರ್ಷಗಳಿಂದ ಎಲ್ಲರ ಗಮನಕ್ಕೆ ತಂದಿದ್ದಾಯ್ತು.
ಈ ಏರಿಯಾ ನಮ್ಮ ಎಕ್ಸ್ ಕೌನ್ಸಿಲರ್ ಕೌನ್ಸಿಲರ್ ಇದ್ರು.
ಅವಾಗಲೆಲ್ಲ ಎಲ್ಲ ಕಂಪ್ಲೀಟು ಗಮನಕ್ಕೆ ತಂದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರಿಗೂ ಗಮನಕ್ಕೆ ತಂದಿದ್ದಾಯ್ತು. ಸುಮಾರು ಸತಿ ಪ್ರತಿಭಟನೆ ಮಾಡಿದ್ದಾಯ್ತು. ಅಲ್ಲ ಮುಂದೆ ಇದ್ದಿದ್ದ ಡಿ ಸಿ ಅವ್ರ ಗಮನಕ್ಕೂ ತಂದಿದ್ದಾಯ್ತು. ಏನು ಪ್ರಯೋಜನ ಆಗಿಲ್ಲ ಸರ್. ಎಲ್ಲ ಎಸ್ ಟಿ ಪಿಗೆ ಹೋಗುವಂಥ ನೀರು ಡ್ಯಾಮೇಜ್ ಮಾಡ್ತಾರೆ ಇಲ್ಲಿ ಪೈಪ್ಸ್ ಎಲ್ಲ ಈಗಲೂ ಹರಿತಾ ಇದೆ.
ಹಲೋ, ಕೆಳಗಡೆ ಆ ಕಡೆ ಇದೆ ಯು ಜಿ ಡಿ ನೀರೆಲ್ಲ ಬಿಟ್ಬಿಟ್ಟಿದ್ದಾರೆ ಒಳಕ್ಕೆ. ಪೈಪ್ ಹೊಡೆದೋಗಿದೆ ಸರ್, ಹೊಡೆದೋಗಿದೆ.
ಇಲ್ಲೆಲ್ಲ ಹೊಡೀತಾರೆ.
ಹೇಳಿದ್ರೆ ಇವತ್ತು ಎಂಟು ಎಂಟು ವರ್ಷ ಆಯ್ತು.
ಎಂಟು ವರ್ಷದಿಂದ ಸುಮಾರು ಪ್ರತಿಭಟನೆ ಮಾಡಿ.
ನಾನೇ ಮೂರು ಸತಿ ಕರ್ಕೊಂಡು ಬಂದಿದ್ದೀನಿ ಸ್ಪಾಟ್ಗೆ. ಇದು ಆಗೋದಿಲ್ಲ ಇದು. ಏನಿದೆ ಬೇರೆ ಅವ್ರ ಕಂಡೀಷನ್ಸ್ ಏನಿದೆ ಎಲ್ಲ ವೈಲೇಟ್ ಮಾಡಿದ್ದಾರೆ ಅಂತ ಮಾಡಿ ಕ್ಯಾನ್ಸಲ್ ಇಲ್ವನ ನಿಮಗೆ ಕಂಡೀಷನ್ ವೈಲೇಟ್ ಆಗಿರೋದು ಆಗಿದೆ ಎಲ್ಲ ಹೇಳಮ್ಮ ನೀನು. ಡಿ ಸಿ ಸಾಹೇಬ್ರು ಎಲ್ಲರೂ ಇದ್ದಾರೆ, ಎಲ್ಲರೂ ಇದ್ದಾರೆ. ಆಗಿದೆ ಎಲ್ಲ ಹೇಳಿ ನೀವು.
ಯಾವ ಕೊಟ್ಟರು ಟೆಂಡರ್ ಕೊಟ್ಟರೆ ಯಾವಾಗ? ಲಾಸ್ಟ್ ಇಯರ್. ಯಾವಾಗ ಮುಗಿತಾ ಇದೆ?
ಐದು ವರ್ಷಕ್ಕೆ
ಯಾವಾಗ ಮುಗಿತಾ ಇದೆ? ಯಾವ ಮುಗಿಯೋದು ಯಾವಾಗ?
Twenty five twenty six. ಈಗ ನೀರೇ ಇಲ್ಲಲ್ಲ, ಈಗ ಯಾವ ನೀರಲ್ಲಿ ಬೆಳೀತಾರೆ ಹೇಳಿ?
ನೀರಿದೆ ಒಳಗೆ, ಇದೇ ನೀರೇ ಬಿಡೋದು.
ಒಳಗಡೆ ಇಲ್ಲ, ಇದೇ ನೀರೇ, ಇದೇ ನೀರನ್ನೇ ಈ ಕಡೆ ಬಿಡ್ತೀರ ಅಷ್ಟೇ.
ಮುಂದ್ಗಡೆ ಅಲ್ಲಿದೆ.
ಅಲ್ಲೆಲ್ಲ ಬಿಟ್ಟಿದ್ದಾರೆ ಅವ್ರು. ಅರ್ಬನ್ ವಾಟರ್ ಸಪ್ಲೈ ಅವ್ರು ಈಗ ಅದೆಲ್ಲ ಅವರು ಬಂದ್ ಮಾಡಬೇಕು. ಬಂದ್ ಮಾಡಿದ್ರೆ ಹೋಯ್ತು, ನೀರಿರಲ್ಲ ಆಮೇಲೆ.
ಇದ್ರಲ್ಲಿರೋ ಬೋರ್ವೆಲ್ಸ್ ಎಲ್ಲ ವೇಸ್ಟ್ ಆಗಿದೆ ನೋಡಿ.
ಇಲ್ಲಿ ಬೋರ್ವೆಲ್ಸ್ ಮುಂಚೆ ಇಲ್ಲಿ ಬೋರ್ವೆಲ್ಸ್ ಅಲ್ಲಿ ನಾವು ನೀರು ತಗೊಳ್ತಾ ಇದ್ವಿ.
ಹಾ, ನೀರು ಬರ್ತದೆ.
ಎಲ್ರಿ?
ಆರು ಬೋರ್ವೆಲ್ಸ್ ಇದಾವೆ ಸರ್ ಇಲ್ಲಿ.
ಹಾ, ಏನ್ ಮಾಡಿದ್ದೀರಾ ಬೋರ್ವೆಲ್?
ಇವೆಲ್ಲ ಮುಳುಗೋಗಿದಾವೆ. ಅವ್ರ ಸೇರೋ ಬೋರ್ ನಾವು ಮಾಡ್ಕೊಂಡಿದ್ದೀವಿ.
ಏನ್ ನೆಕ್ಸ್ಟ್ ಆ ಬೋರ್ವೆಲ್ ಏನು ಉಪಯೋಗ ಬರ್ತದೆ? ಮುಂಚೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇಲ್ಲೇ ನಮ್ ಸೋರ್ಸ್ ಇದ್ದಿದ್ದು ಬೋರ್ವೆಲ್.
ಹಾಂ, ಈ ಬೋರ್ವೆಲ್ ವಾಟರ್ ಇಂದಲೇ ನಮಗೆ
ಎಲ್ಲ ಹಾಳು ಮಾಡಿರೋದು ಇವರೇ. ಅವ್ರು ಯಾರೋ ಒಬ್ಬರು ಸ್ವಾರ್ಥಕ್ಕೆ ಎಲ್ಲ ಹಾಳು ಮಾಡಿರೋದು ನೀವು.
సార్ ಒಂದೇ ಒಂದು యజమా కరెక్ట్గా చెప్పు. దీనిలో నీళ్ళు పోయితే ಬೇರೆ దాని నీళ్ళు వస్తుందా చెప్తాను. దానిలో ఎత్తి పడేస్తే నీళ్ళు ಬೇರೆ దానిలో వస్తుందా? అది చెప్పండి. ఎంత అంత మంచి చేసి తిరిగి వాళ్ళపై చెప్పకూడదు.
ಕೆರೆ ಕೋಡಿ ಸರ್, ಇದು ಸೈಟ್ ಮಾರಿ ಮಾರಾಕ್ಬಿಟ್ಟಿದ್ದಾರೆ.
ಅದೇ
ಇದು ಇದೇ ಈ ಪಾಯ
హలో, ఏ వాడ
ಇಲ್ಲ ಸರ್,
ಸೈಟ್ ಮಾರಾಕ್ಬಿಟ್ಟಾರೆ, ಸರ್ವೆ ಮಾಡಿಸ್ಬೇಕು ಅದನ್ನು.
యజమాని దగ్గర వాడ
ಮಾಡ್ಸೋಣ,
வாங்க இங்க வாங்க, இதான் நம்ம ஏரிக்கு தங்கிறாங்க.
ಸರ್ವೆ ಮಾಡಿಸಿ ಒಂದು ಬೌಂಡ್ರಿ ಫಿಕ್ಸ್ ಮಾಡಿ.
ಆ, ಅದು ನಮ್ಮದೇ, ಅದು ಮಾರಾಕ್ಬಿಟ್ಟಿದ್ದಾರೆ.
வா சும்மா சும்மா சொல்லுங்க. యజమా కరెక్ట్గా కానూరు కేట్టుకురారు.
ಈಗಾಗಲೇ ಕೆಲವರು ಬಿಲ್ಡಿಂಗ್ಸ್ ಕಟ್ಟೋದಕ್ಕೆ ಪ್ರಯತ್ನ ಪಡ್ತಾರೆ.
எல்லாம் பொருளும் கொடுக்கலாம்.
ಏ ಇರಪ್ಪ.
சரி, ஆச்சு ஆச்சு.
ನೋಡಿ ಇಲ್ಲಿ ಇದು ಫೆನ್ಸಿಂಗ್ ಬಹುಶಃ ಆ ಕಡೆ ಎಲ್ಲ ಇತ್ತು ಅಂತ ಕಾಣುತ್ತೆ. ಅದನ್ನೆಲ್ಲ ಶಿಫ್ಟ್ ಮಾಡಿದಂತೆ. ಏನ್ ಮಾಡಿದಾರಪ್ಪ?
ಇಲ್ಲ,
ಅಲ್ಲೇ ಇದೆ ಸರ್.
ಹಾ
ಇದಕ್ಕೆ ಈ ಕಡೆ ಬಂದಿದ್ದಾರೆ.
ಹಾ
ಇದು ನಿಮ್ಮ ಹಿಂದ್ಗಡೆ
ಈಗ ಅಲ್ಲಿ ಹೋಗ್ಬೋದಾ? ಲೇಕ್ ಬರ್ತಾ ಇದೆ. ಹಾ
ಅಂತ ಇದನ್ನು ನೋಟಿಸ್ ಕೊಟ್ಟಿದ್ದೀವಿ ಸರ್.
ಹಾ
ಅದ್ರ ಪಕ್ಕದಲ್ಲಿ complete fencing of lake area including the buffer zone to prevent any pollution.
ಏ ಇದೇ ನೆಕ್ಕೊಂದೇ ಚರುವುದೇ water supply, urban water supply file ಇತ್ತಲ್ಲ, ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಬೇಡ ಅಂತಿದ್ರು, ಬೇಡ ಅಂತಿದ್ದಾರೆ, ಬೇಡ ಅಂತಿದ್ರು. ಯಾರು ಮಾಡಿದ್ರ? ಇವರೇ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್.
ಬೋರ್ಲು
ನೋಡಿ ಸುತ್ತಲೇ ನೋಡಿ, ಇದೆಲ್ಲ ಸೀಪ್ ಆಗಲ್ಲ ಒಳಗಡೆಗೆ.
ಇವ್ರು ಯಾರು ಕೇಳಕ್ ಹೋಗಲ್ಲ, ಕೇಳಿದ್ರೆ ಇವ್ರ ಮೇಲೆ ಬಂದು ಬೀಳ್ತಾರೆ.
వాళ్ళు ఏపిచ్చలే ఈ కమిషనరు ఇది కూడా ఏపిచ్చలే, ఒక పైప్ కూడా ఏపిచ్చలేదండి సార్. అర్థం నీళ్ళ సంపుకు పోయేది అంతా ఈడ పోతాయా. ఒక పైప్ వేసేట్లకి రెండు ఏండ్లు అయ్యలేదు. అట్లా కమిషనర్ కూడా మాకు.
ಒಂದು ಕ್ಯಾಪ್ ಇಲ್ವಲ್ಲ ಸರ್, ಸಣ್ಣದೊಂದು ಕ್ಯಾಪ್ ಸಿಗಲ್ಲ.
ಅನ್ಯಾಯ ನೋಡಿ ನನ್ಗೆ ಎಷ್ಟು
ఇప్పుడు ನೀರು
ಎಲ್ಲಡಿಲ್ಲ, ಕಮ್ಮಿನೇ, ಜಾಸ್ತಿ ಇಲ್ಲ. ಇದು ಬಣ್ಣ ನಾನು ಹೈಟ್ ನೋಡಿದ್ದೀನಿ, ಒಂದ್ ಎರಡು ಅಡಿ
ಈ ಪಕ್ಕ ನೋಡಿ, ಅಲ್ಲೆಲ್ಲ ನೀರಿದೆ ನೋಡಿ ಅಲ್ಲಿ.
ಎಲ್ಲ ಯು ಜಿ ಡಿ ನೀರೇ.
ಹಾಂ, ಇಲ್ಲಿ ನೀರು ಇಲ್ಲಿ.
ಇದು ನಾವೇ ಹಾಕ್ಸಿದ್ದಲ್ಲ ರಿಂಗ್ ಬಂಡು.
ಹಾಂ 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 ನಾವು ಹಾಕ್ಸಿದ್ದೆ.
ಅప్పుడు ಎಷ್ಟು
ಜಬ್ಬಾರ್ ಸೀನನು ವಂಶಿನದು
ಆ ಕಡೆಯಿಂದ ಹಾಕ್ಸಿದ್ವಿ, ಈ ಪಕ್ಕ ಎಲ್ಲದಮ್ಮ ಮನೆ
ಮೇಸ್ತ್ ಮೇಸ್ತ್ ಮೇ ಅದೇ ಅದೇ.
ಅದೇ ಇಲ್ಲಿ ಈಡ್ ಮಾತ್ರ ಚರುವ.
ಲೇಟ್.
లేదు చూడి
ఆడ ఇది
ನಂಬರ್ ಸರ್ವಿಸ್ ತಿರ್ಗಾ ಲೇಔಟ್ ಸೆಷನ್ లేదు, చెరువు కట్టేచ్చు.
సార్.
ಇದೆಲ್ಲ ಸ್ವಲ್ಪ ಫೋಟೋಸ್ ತಗೋಬೇಕಪ್ಪಲ್ಲ ಕ್ಲೀನಾಗಿ. ಇದೆ ಸುಮಾರು ವರ್ಷಗಳಿಂದ ಇದೇ ರೀತಿ ಇದೆ, ಇದು ಹತ್ತು ವರ್ಷಗಳಿಂದ. ಹಾಗೂ ನಮ್ಮ ಏನೋ sewage treatment plant S T P ಶುದ್ಧೀಕರಣ ಏನು ಮಾಡಬೇಕು, ಒಳಚರಂಡಿ ನೀರಿನ ಶುದ್ಧೀಕರಣ ಘಟಕ, ಅದು ಕೂಡ ಸ್ಥಗಿತ ಆಗಿದೆ. ಇವೆಲ್ಲದಕ್ಕೂ ಇವತ್ತು ಸಮಸ್ಯೆಗಳಿಗೆ ಪರಿಹಾರ ಹುಡುಕಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಜಿಲ್ಲಾಧಿಕಾರಿಗಳು, ಮುಖ್ಯ ಕಾರ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಎಲ್ಲರೂ ನಾವು ಇವತ್ತು ಇಲ್ಲಿ ಬಂದು ಇದ್ದೀವಿ. ಅಧಿಕಾರಿಗಳಿಗೆ ಈಗಾಗಲೇ ಸೂಚನೆಗಳನ್ನು ಕೊಟ್ಟಿದ್ದೀವಿ, ಇದನ್ನು ಯಾವ ರೀತಿ ಇದನ್ನು ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತಕ್ಕಂಥದ್ದಕ್ಕೆ. ಅದರಿಂದ ಇದನ್ನು ಒಂದು ಸಂಪೂರ್ಣವಾಗಿ ಈ ಎರಡು ಕೆರೆಗಳ ವಿಸ್ತೀರ್ಣ ಎಷ್ಟಿದೆ ಅಂತಕ್ಕಂಥದ್ದನ್ನು ಸಂಪೂರ್ಣವಾಗಿ ಅದರ ಮೋಜಣಿ ಸರ್ವೆ ಮಾಡ್ತಕ್ಕಂಥದ್ದಕ್ಕೆ ಮೊದಲನೇ ಆದ್ಯತೆ. ಅದಾದಮೇಲೆ ಯಾವ್ಯಾವ ರೀತಿ ಇದಕ್ಕೆ ಮುಂದುವರಿಸಬೇಕು ಅಂತಕ್ಕಂಥದ್ದು, ಇದಕ್ಕೆ ಯಾವ್ಯಾವ ರೂಪದಲ್ಲಿ ಯಾವ್ಯಾವ ಏನು ಯೋಜನೆಗಳಲ್ಲಿ ಇದನ್ನು ಕೈಗೆತ್ಕೋಬೇಕು ಅಂತಕ್ಕಂಥದ್ರ ಬಗ್ಗೆ ಇವತ್ತು ನಾವು ಮುಂದಿನ ದಿವಸಗಳಲ್ಲಿ ಅದಕ್ಕೆ ಚರ್ಚೆ ಮಾಡಿ ಇದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂಥೇಳಿ ಇವತ್ತು ನಾವೆಲ್ಲರೂ ಸೇರಿ ನಿರ್ಧಾರ ಮಾಡಿದ್ದೀವಿ. ಅದರಿಂದ ಇವತ್ತು ಇದು ಭಾಳ ವರ್ಷಗಳಿಂದ ಇದ್ದಂಥ ಸಮಸ್ಯೆ ಇದು. ಇದನ್ನು ಏನಾದರೂ ಮಾಡಿ ಸರಿ ಮಾಡಿ ನಗರದ ಶುದ್ಧೀಕರಣ ಘಟಕ ಏನಿದೆ ಅದು ಆಗಬೇಕು. ಮತ್ತೊಂದು ಶುದ್ಧೀಕರಣ ಘಟಕ ಭಾಳ ಹಿಂದೆನೇ ಆಗಬೇಕಾಗಿತ್ತು. ಅದ್ರ ಬಗ್ಗೆ ಈಗ ಸರ್ಕಾರದಲ್ಲಿ ಪ್ರಸ್ತಾವನೆ ಹೋಗಿದೆ. ಬೇರೆ ಒಂದು ಅನುದಾನ ಒದಗಿಸುವಂಥದ್ದು ಇವತ್ತು ನಮ್ಮ ಗಮನಕ್ಕೆ ಬಂದಿದೆ. ಈಗ ಅದನ್ನು ಕೂಡ ಅನುದಾನ ಒದಗಿಸಿ ಆ ಭಾಗದಲ್ಲೂ ಅದನ್ನು ಸರಿಪಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದರಿಂದ ಈ ಥರ ನಿರಂತರವಾಗಿ ಏನೇನೋ ಹಿಂದೆಯಿಂದ ಸಮಸ್ಯೆಗಳಾಗಿ ಉಳಿದಿದೆ, ಆ ಸಮಸ್ಯೆಗಳನ್ನು ಪರಿಹರಿಸೋದಕ್ಕೆ ಇವತ್ತು ಜಿಲ್ಲಾಡಳಿತದ ಮುಖಾಂತರ ಇವತ್ತು ನಾವು ಕ್ರಮ ತೆಗೆದುಕೊಳ್ತೀವಿ. ಇಲಾಖೆ ಅಧಿಕಾರಿಗಳು ಗಳಿಸಿದ್ದಾರೆ, ಗಮನಿಸಿದ್ದಾರೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಗಮನಿಸಿದ್ದಾರೆ, ಒಳಚರಂಡಿ ಮಂಡಳಿಯವರು ಗಮನಿಸಿದ್ದಾರೆ. ಎಲ್ಲೆಲ್ಲಿ ಯಾವ್ಯಾವ ರೀತಿ ನಿಯಮಗಳು ಏನೋ ಒಂದು ಷರತ್ತುಗಳನ್ನು ವಿಧಿಸಿದ್ರು ಮೀನುಗಾರಿಕೆ ಮಾಡುವಂಥದ್ದಕ್ಕೆ, ಅದರಲ್ಲಿ ಏನಾದರೂ ಉಲ್ಲಂಘನೆ ಆಗಿದ್ರೆ ಅವರು ಏನು ಕಾನೂನು ವ್ಯಾಪ್ತಿಯಲ್ಲಿ ಏನೇನು ಅವಕಾಶ ಇದೆ, ಅವರ ಷರತ್ತುಗಳು ಏನೇನು ವಿಧಿಸಿದ್ರು ಆ ಷರತ್ತುಗಳನ್ನು ಉಲ್ಲಂಘನೆ ಆಗಿದ್ರೆ ಅದ್ರ ಪ್ರಕಾರ ಅವ್ರು ಕ್ರಮ ತೆಗೆದುಕೊಳ್ತಾರೆ. ಇದೆ ಅಡ್ಜಸ್ಟ್ಮೆಂಟು ಈ ಟೆಂಡ್ರು ಇನ್ನೊಂದು ಯಾರು ಯಾರಿಗೆ ಇದು ಮಾಡಿರ್ತೀರ ನೀವು? ಎಲ್ಲ ಒಬ್ಬರೇ.
ಒಬ್ಬರೇ ಒಬ್ಬರೇ ಇದ್ದಾರೆ.
ಯಾವಾಗ ಎಷ್ಟು ವರ್ಷದಿಂದ ಒಬ್ಬರೇ ಇದ್ದಾರೆ? ಬರೀ ಏನಪ್ಪ ನೀನು
ಸರ್, ಕೆರೆ ಇದು ತೆಕೊಂಡಾಗಲಿಂದ ಒಬ್ಬರೇ ಇರೋದು.
ನನ್ನ ಕತೆ ಹೇಳ್ತೀರೇನು? ಯಾವ ಊರು ನಿಂದು ಗೊತ್ತಾ ನಿನಗೆ? ಎಲ್ಲಿ ನಡೀತಾ ಇದೆ ಇಲ್ಲಿ ವ್ಯವಹಾರ? ಹಿಂಗೆ ಬಂದು ನೋಡಿ, ಯು ಜಿ ಡಿ ಅಲ್ಲೊಂದು ಮ್ಯಾನುವಲ್ ಇದೆ. ಹಾಂ, ನಾನು ಈ ಕೆರೆಯಿಂದ ತಪ್ಪಿಸಿ ಮುಂದೆ ಅಲ್ಲಿ ಕುಕ್ನಳ್ಳಿ ಕೆರೆ ಅಂತಿತ್ತು, ಅಲ್ಲಿ ಎಸ್ ಟಿ ಪಿಗೆ ಪ್ರಪೋಸಲ್ ಕಳಿಸಿದ್ವಿ. ನಮ್ಮ ಇವರು ಯಾರು ಶಂಭುದಾಯಲ್ ಮೀನಾ ಇಲ್ಲೆಲ್ಲ ಕಷ್ಟಪಟ್ಟು ಯಲ್ಲಪ್ಪ ರೆಡ್ಡಿ ಅವರು ಇನ್ಸ್ಪೆಕ್ಷನ್ ಮಾಡಿಸಿ, ಡಿ ಸಿ ಮಾಡಿಸಿ, ಜಿಲ್ಲಾ ಜಿಲ್ಲಾ ಪರಿಷತ್ ಸಿ ಒ ಮಾಡಿ, ಅವರು ಅರ್ಬನ್ ವಾಟರ್ ಸಪ್ಲೈ ಬೋರ್ಡ್ ಅವರು ಮೇಡಮ್ ಅಂತ ಬರೋಕೆ ಹೇಳಿ. ಸೊ ಕಡೆಗೆ ಕರೆದ್ಬಿಟ್ಟು ಡಾಕ್ಟರ್
ಎಲ್ಲ ಹೋಗ್ಬೇಕು.
ಬಿಟ್ಬಿಟ್ಟು ಹೋಗ್ಲಿ, ಪ್ರೈವೇಟ್ ಜಾಗ ಅಕ್ವೈರ್ ಮಾಡಿ ಮಾಡಿ ಅಂತ ಇಲ್ಲಿ ಡಿಸಿಲ್ಟ್ ಮಾಡಿಸಿ.
ನೀರು ಆ ಕಡೆ ಹೋಗಿ ಮಾಡ್ತಾರೆ.
ನೂರ ಇಪ್ಪತ್ತು ಎಕರೆ ಕೆರೆಯಲ್ಲಿ ಎಲ್ಲ ಅಡ್ಜಸ್ಟ್ಮೆಂಟ್ ಒಬ್ರಿಗೆ ಎಷ್ಟಿದ್ದೀರಾ
ಸರ್, ಇಪ್ಪತ್ತು ವರ್ಷದಿಂದ ಅವ್ರಿಗೆ ಇದೆ.
ಸರ್? ಇಲ್ಲಿ ಮಾಡಕ್ ಹೆಂಗ್ ಬರ್ತದೆ?
ಬಫರ್ ಹಾಗೆ ಉಳಿಸ್ಕೊಬೇಕು.
ಹಾ,
ಯಾರದೇ ಪ್ರೈವೇಟ್ ಜಮೀನು ಇದ್ರೂ ಕೂಡ ಡೆವಲಪ್ಮೆಂಟ್ಸ್ ಬರಬಾರ್ದು.
ಲೇಖ ಇದೆ, ಅಲ್ಲಿವರೆಗೂ ಲೇಖ ಇದೆಯಾ? ಮತ್ತೆ ಹೆಂಗ್ ಮಾಡಿದ್ರಿ ಇದು?
ಇದಾರ M I M I double
ಏ, ಏನ್ರಿ
ಈಗ ಏನಪ್ಪ ಇದು? ಯಾರ
ರೇ, ಕತೆ ಹೇಳ್ಬೇಡಿ ನನಗೆ. ಓನರ್ಶಿಪ್ ಚೇಂಜ್ ಆಗಿದ್ಯಾ? ಇಲ್ಲ, ಬರೀ ಡ್ರಿಂಕಿಂಗ್ ವಾಟರ್ ಮಾತ್ರ ಆಗಿರೋದು. ನೀವು ಲಿಸ್ಟ್ ನೋಡ್ಬೇಡ್ರಿ, ಆರ್ಡರ್ ಕಾಪಿ ತರಿಸ್ತೀನಿ ನಾನು. ತರ ಕೇಳ್ರಿ ನನ್ನ ಹತ್ರ ಕೇಳಿ. ಕೃಷ್ಣಪ್ಪ, ಸುಮ್ಮನೆ ಕತೆ ಹೇಳ್ಬೇಡಿ. ನೋಡಿ, ಜಾಗನೇ ಎಲ್ಲ ಲೇಔಟ್ ಮಾಡಕ್ ಬಿಟ್ಟಿದ್ರಲ್ರಿ.
ಇವ್ರಿಗೆ ರೋಡ್ ಜಾಗನೇ ಇಲ್ಲ ಸರ್. ಅಲ್ಲಿ ಕೆರೆ ಅಂಗಳ, ಕೆರೆ ಅಂಗಳ ಬಿಟ್ಟರೆ ಇದು ರೈಲ್ವೆ ಅಷ್ಟೇ ಇರೋದು.
ಏ ಗೊತ್ತಿಲ್ಲ ನಂಗಲ್ಲಪ್ಪ, ನಿಂದೇ ಓನರ್ಶಿಪ್ ಅಲ್ಲ.
ಇಲ್ಲಿ ಬರಕ್ ದಾರಿನೇ ಇಲ್ಲ. ಇವ್ರು ಇಷ್ಟದ ಪ್ರಕಾರ ಕೆರೆ ಎಲ್ಲ ಮಾಡ್ಕೊಂಡು.
ಇಲ್ಲಿ ನೀನ್ ತಂದ್ಕೊಡ್ಬೇಕು.
ಯಾವತ್ತು M I tank ownership change ಆಗಲ್ಲ, ಅರ್ಥ ಮಾಡ್ಕೊಳ್ಳಿ.
ನೋಡು, ಸ್ವಲ್ಪ ಚೆಕ್ ಮಾಡ್ಕೊ.
ನಿಮ್ಗೆ ಯಾರು ಕೆಲಸ ಕೊಟ್ಟವರು?
ಯಾರಿಗೆ ಕೊಟ್ಟಿದ್ರು ಹಂಗಾರೆ?
ಬರೀ ಡ್ರಿಂಕಿಂಗ್ ಹೆಂಗಪ್ಪ ಓನರ್ಶಿಪ್ ಚೇಂಜ್ ಆಗುತ್ತೆ? ಆಗತ್ತಾ? ಸಿ ಓರ್ ಹೇಳಿ, ಓನರ್ಶಿಪ್ ಕೊಟ್ಬಿಡ್ತೀರಾ?
ಓನರ್ಶಿಪ್ ಹೆಂಗೆ ಟ್ರಾನ್ಸ್ಫರ್ ಆಗಿಲ್ಲ ಅಂದ್ರೆ ನಿಮ್ಮದೇ ಓನರ್ಶಿಪ್ ಇರ್ತದೆ. ಪರ್ಪಸ್ ಅಷ್ಟೇ ಯೂಸ್ ಆಗಿರ್ತದೆ, ಬೇರೆಯವರು ಯೂಸ್ ಮಾಡ್ತಾರೆ.
ಅವ್ರಿಗೆ ನೋಡ್ಕೋಬೇಕು ಅಂತ ಹೇಳ್ಕೊಟ್ಟಿರ್ತಾರೆ ಮುನ್ಸಿಪಾಲ್ಟಿಗೆ, ಇಲ್ಲ ಅಂತಿಲ್ಲ.
Urban water supply.